ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಜವಾದ ಹೆರಿಗೆ ನೋವು ಹೇಗಿರುತ್ತೆ, ಯಾವಾಗ ಅದು ಸ್ಟಾರ್ಟ್ ಆಗುತ್ತೆ, ಸುಳ್ಳು ಹೆರಿಗೆ ನೋವು ಹೇಗೆ ಕಾಣಿಸಿಕೊಳ್ಳುತ್ತೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸುಳ್ಳು ಹೆರಿಗೆ ನೋವನ್ನು ಬ್ರಾಕ್ಸನ್ ಹಿಕ್ಸ್ ಕಾಂಟ್ರಾಕ್ಷನ್ ಅಂತ ಕರಿತೀವಿ. ಈ ಒಂದು ಬ್ರಾಕ್ಸನ್ ಹಿಕ್ಸ್ ಕಾಂಟ್ರಾಕ್ಷನ್ ಅಥವಾ ಸುಳ್ಳು ಹೆರಿಗೆ ನೋವು ನಿಮಗೆ ಎರಡನೇ ತ್ರೈಮಾಸಿಕದ ಕೊನೆಯಿಂದ ಅಥವಾ ಮೂರನೇ ತ್ರೈಮಾಸಿಕದಲ್ಲಿ ಕಾಣಿಸ್ಕೊಳ್ಳುತ್ತೆ. ಈ ಒಂದು ಸುಳ್ಳು ಹೆರಿಗೆ ನೋವು ಬರಲಿಕ್ಕೆ ನಿಮ್ಮ ದೇಹ ಈಗಾಗಲೇ ತಯಾರಿ ಮಾಡಿಕೊಳ್ಳುತ್ತೆ ಡೆಲಿವರಿ ಆಗಲಿಕ್ಕೆ. ಅಂದರೆ ಅದು ತನ್ನಂತಾನೇ ತಯಾರಿ ಮಾಡ್ಕೊಳ್ತಾ ಇರುತ್ತೆ. ಅದಕ್ಕೋಸ್ಕರನೇ ಈ ಒಂದು ನೋವು ನಿಮಗೆ ಮುಂಚೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಲೈಟಾಗಿ ಕಾಣಿಸ್ಕೊಳ್ಳುತ್ತೆ, ಅಪರೂಪಕ್ಕೆ ಕಾಣಿಸ್ಕೊಳ್ಳುತ್ತೆ. ನಂತರ ಇದೇ ಒಂದು ಸುಳ್ಳು ಹೆರಿಗೆ ನೋವೇ ನಿಮಗೆ labour pain ಆಗಿ ಅಥವಾ ಹೆರಿಗೆಯ ನೋವಾಗಿ ಕನ್ವರ್ಟ್ ಆಗುತ್ತೆ. ನಾನು ಮೊದಲೇ ತಿಳಿಸಿದ ಹಾಗೆ ಈ ಒಂದು ಸುಳ್ಳು ಹೆರಿಗೆ ನೋವು ತುಂಬ ಜಾಸ್ತಿಯಾಗಿ ಅಥವಾ ಸ್ಟ್ರಾಂಗಾಗಿ ಇರೋದಿಲ್ಲ, ತುಂಬ ಹೊತ್ತೇನು ಇರೋದಿಲ್ಲ, ಕೆಲವೇ ಕೆಲವು ಸೆಕೆಂಡ್ ಇರುತ್ತೆ ಮತ್ತು ತುಂಬ ಲೈಟಾಗೂ ಕೂಡ ಇರುತ್ತೆ ಈ ಒಂದು ಪೇಯ್ನು. ಮತ್ತು ನೀವು ಒಂದು ವೇಳೆ ಏನಾದರೂ ರೆಸ್ಟ್ ತೊಗೊಂಡ್ರೆ ಅಥವಾ ವಾಕ್ ಮಾಡಿದರೆ ತನ್ನಷ್ಟಕ್ಕೆ ತಾನು ಅದು ಕಡಿಮೆಯಾಗತ್ತೆ. ಇದರಲ್ಲಿ ನಿಮಗೆ ನಿಮ್ಮ ಗರ್ಭಕೋಶದ ಕಂಠ ಆಗಲಿ ಅಥವಾ ಮಗು ಬಂದು ನಿಮ್ಮ ಪೆಲ್ವಿಕ್ ಬೋನ್ ಒಳಗೆ ಫಿಕ್ಸ್ ಆಗಿರೋದಿಲ್ಲ ಹಾಗೂ ನಿಮ್ಮ ವೈಟ್ ಡಿಸ್ಚಾರ್ಜಲ್ಲಿ ಬ್ಲಡ್ ಏನು ಕಾಣಿಸ್ಕೊಳ್ಳೋದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಪೇನು ನಿಮ್ಮ ಹೊಟ್ಟೆಯ ಮುಂಭಾಗದಲ್ಲಿ ಕಾಣಿಸ್ಕೊಳ್ಳುತ್ತೆ, ರೆಗ್ಯುಲರ್ ಆಗಿ ಇರೋದಿಲ್ಲ, ಇರ್ರೆಗ್ಯುಲರ್ ಆಗಿ ಅವಾಗಲೋ ಇವಾಗಲೋ ಒಮ್ಮೊಮ್ಮೆ ಮಾತ್ರ ಇದು ಕಾಣಿಸ್ಕೊಳ್ಳುತ್ತೆ. ಈ ಒಂದು ಸುಳ್ಳು ಹೆರಿಗೆ ನೋವು ಕಾಣಿಸ್ಕೊಳ್ಳೋಕ್ಕೆ ಕೆಲವೊಂದು ಕಾರಣಗಳಿರ್ಬೋದು. ಒಂದು, ಮಗುವಿನ ಮೂಮೆಂಟು ತುಂಬ ಜಾಸ್ತಿ ಇದ್ದರೆ, ಮತ್ತು ನೀವು ನೀರು ತುಂಬ ಕಡಿಮೆ ಕುಡಿತಾ ಇದ್ದರೆ ಅಥವಾ ಹೆವಿ ಕೆಲಸ ಮಾಡ್ತಾಯಿದ್ರೆ, ಮತ್ತು ನೀವು ತುಂಬ ಭಾರ ಎತ್ತುತ್ತಿದ್ದರೆ ಈ ರೀತಿಯ ನಿಮಗೆ ಸುಳ್ಳು ಹೆರಿಗೆ ನೋವು ಅಪರೂಪಕ್ಕೆ ಬಂದು ಹೋಗ್ಬೋದು. ಸೊ ಹಾಗಾಗಿ ನೀವು ನೀರನ್ನು ಜಾಸ್ತಿ ಕುಡಿಬೇಕಾಗತ್ತೆ. ತುಂಬ ಹೆವಿ ಕೆಲಸ ಆಗಲಿ, ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡೋದಾಗಲಿ, ಅತಿಯಾದ ಭಾರ ಎತ್ತೋದನ್ನು ನೀವು ಕಡಿಮೆ ಮಾಡಬೇಕಾಗತ್ತೆ.
ಇವಾಗ ನಿಮಗೆ ಸುಳ್ಳು ಹೆರಿಗೆ ನೋವು ಅಥವಾ ಬ್ರಾಕ್ಸ್ಟನ್ ಹಿಕ್ಸ್ ಕಾಂಟ್ರಾಕ್ಷನ್ ಅಂದರೆ ಏನು ಅಂತ ತಿಳಿತು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಿಮಗೆ True Labour Pain ಅಂದರೆ ನಿಮಗೆ ನಿಜವಾದ ಹೆರಿಗೆ ನೋವು ಯಾವ ರೀತಿ ಇರುತ್ತೆ, ಯಾವಾಗ ಕಾಣಿಸ್ಕೊಳ್ಳುತ್ತೆ, ಏನೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಇದರಲ್ಲಿ ನಿಮಗೆ True Labour Pain ಅಥವಾ ನಿಜವಾದ ಹೆರಿಗೆ ನೋವಲ್ಲಿ ನಿಮಗೆ ಪೇಯ್ನು ಮೊದಲು ನಿಮಗೆ ನಿಧಾನವಾಗಿ ಕಾಣಿಸ್ಕೊಳ್ಳುತ್ತೆ. 1 ಗಂಟೆಯಿಂದ ಕಾಣಿಸ್ಕೊಂಡು ಅರ್ಧ ಗಂಟೆಗೊಂದ್ಸರಿ, 20 ನಿಮಿಷಕ್ಕೊಂದ್ಸರಿ, 10 ನಿಮಿಷಕ್ಕೊಂದ್ಸರಿ, 5 ನಿಮಿಷಕ್ಕೊಂದ್ಸರಿ ಕಂಟಿನ್ಯೂಸ್ ಆಗಿ ಬಿಟ್ಟು ಬಿಟ್ಟು ಅಥವಾ ಪದೇ ಪದೇ ಪೇಯ್ನು ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ಳುತ್ತೆ. ಈ ಪೇಯ್ನು ನಿಮಗೆ ಹೆರಿಗೆ ಸಮೀಪ ಬರ್ತಿದ್ದಂಗೆ ಇದು ಸಿವಿಯರಿಟಿ ಜಾಸ್ತಿ ಆಗುತ್ತೆ. ಅಂದರೆ ಈ ಪೇಯ್ನು ಬೆನ್ನಿಂದ ಸ್ಟಾರ್ಟಾಗಿ ಸೊಂಟದ ಸುತ್ತಮುತ್ತ, ಪ್ರೈವೇಟ್ ಪಾರ್ಟ್ ಹತ್ರ ಮತ್ತು ತೊಡೆಗಳಲ್ಲಿ ತುಂಬ ಸ್ಟ್ರಾಂಗಾಗಿ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ ನಿಮಗೆ. ಈ ಒಂದು ಹೆರಿಗೆ ನೋವು ನೀವು ಏನೇ ರೆಸ್ಟ್ ತಗೊಳ್ಳಿ ಅಥವಾ ವಾಕ್ ಮಾಡಿದ್ರೂ, ಪೊಸಿಷನ್ ಚೇಂಜ್ ಮಾಡಿದರೂ ಯಾವುದೇ ಕಾರಣಕ್ಕೂ ಇದು ಕಡಿಮೆ ಆಗೋದಿಲ್ಲ. ಅದರ ಬದಲಿಗೆ ಇದು ಜಾಸ್ತಿ ಜಾಸ್ತಿನೇ ಆಗ್ತಾ ಹೋಗುತ್ತೆ. ನೋವು ಹಿಂಬದಿಯಿಂದ ಮುಂಭಾಗಕ್ಕೆ, ಮುಂಬದಿಯಿಂದ ಹಿಂಭಾಗಕ್ಕೆ ಈ ಒಂದು ಪೇಯ್ನು ತನ್ನ ಪೊಸಿಷನನ್ನು ಚೇಂಜ್ ಮಾಡ್ತಾ ಇರುತ್ತೆ. ಮತ್ತು ನಿಮಗೆ ಒಂದೊಂದು ಸರಿ ಹೊಟ್ಟೆ ತುಂಬ ಟೈಟ್ ಆಗುವ ಅನುಭವ ಕೂಡ ಫೀಲ್ ಆಗುತ್ತೆ. ಇದರ ಜೊತೆಗೆ ನಿಮಗೆ ಹೆರಿಗೆಯ ಮುನ್ಸೂಚನೆಯಾಗಿ ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಮೊದಲನೇದಾಗಿ ಮ್ಯೂಕಸ್ ಪ್ಲಗ್ ಡಿಸ್ಚಾರ್ಜ್. ಈ ರೀತಿ ಅಂದರೆ ಏನಂತ ಹೇಳಿದರೆ, ಈ ಒಂದು ಮ್ಯೂಕಸ್ ಪ್ಲಗ್ ಡಿಸ್ಚಾರ್ಜು ಮಗುವಿಗೆ ಯಾವುದೇ ರೀತಿಯ ಇನ್ಫೆಕ್ಷನ್ ಹೊರಗಡೆಯಿಂದ ತಾಕದಂತೆ ಪ್ರೊಟೆಕ್ಟಿವ್ ಲೇಯರ್ ಆಗಿ ಕೆಲಸ ಮಾಡುತ್ತೆ. ನಿಮಗೆ ಯಾವಾಗ ಇನ್ನೇನು ಹೆರಿಗೆ ಆಗಲಿಕ್ಕೆ ಕೆಲವೇ ಕೆಲವು ಸಮಯ ಅಥವಾ ಕೆಲವೇ ಕೆಲವು ಗಂಟೆ ಇರಬೇಕು ಅಂತ ಹೇಳಿದರೆ ಈ ಒಂದು ಮ್ಯೂಕಸ್ ಪ್ಲಗ್ ಡಿಸ್ಚಾರ್ಜ್ ಆಗುತ್ತೆ. ಈ ಒಂದು ವೈಟ್ ಡಿಸ್ಚಾರ್ಜ್ ಅಥವಾ ಮ್ಯೂಕಸ್ ಪ್ಲಗ್ ಡಿಸ್ಚಾರ್ಜು ನೋಡಲಿಕ್ಕೆ ಜಾಮ್ ಅಥವಾ ಜೆಲ್ಲಿ ಟೈಪಲ್ಲಿರುತ್ತೆ. ಬ್ಲಡ್ ಮಿಕ್ಸ್ಡ್ ಅಥವಾ ಲೈಟ್ ಪಿಂಕ್ ಕಲರಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ. ಇದರ ಜೊತೆಗೆ ಮಗುವಿನ ಸುತ್ತ ಇರುವ ನೀರು ಕೂಡ ಲೀಕೇಜ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಈ ರೀತಿ ಏನಾದರೂ ಲಕ್ಷಣ ಕಾಣಿಸ್ಕೊಳ್ತಾ ಇದ್ದರೆ ಇನ್ನು ಕೆಲವೇ ಕೆಲವು ಸಮಯ ಅಥವಾ ಕೆಲವೇ ಕೆಲವು ಗಂಟೆಗಳಲ್ಲಿ ನಿಮಗೆ ಡೆಲಿವರಿ ಆಗುವ ಸಾಧ್ಯತೆ ಇರುತ್ತೆ. ಇವೆಲ್ಲ ಲಕ್ಷಣಗಳು ನಿಮಗೆ ಕಂಡು ಬಂದಲ್ಲಿ ನೀವು ತಕ್ಷಣವೇ ಹಾಸ್ಪಿಟ್ಲಿಗೆ ಹೋಗಬೇಕಾಗತ್ತೆ. ಈ ಒಂದು labour pain ಅಥವಾ ನಿಜವಾದ ಹೆರಿಗೆ ನೋವು ನಿಮಗೆ 37 ವಾರಗಳ ನಂತರ ಕಾಣಿಸ್ಕೊಳ್ಳುತ್ತೆ. ಇದಕ್ಕಿಂತ ಮುಂಚೆ ನಿಮಗೇನಾದರೂ ವಿಪರೀತವಾಗಿ ಪೇಯ್ನ್ ಕಾಣಿಸ್ಕೊಂಡ್ರೆ.
ನೀರೇನಾದರೂ 37 ವಾರಗಳಕ್ಕಿಂತ ಮುಂಚೆನೂ ಲೀಕೇಜ್ ಆದರೆ ಅಥವಾ 37 ವಾರಗಳ ನಂತರನೂ ಕೂಡ ಲೀಕೇಜ್ ಆಗ್ಬೋದು. ಹಾಗೂ ನಿಮ್ಮ ವೈಟ್ ಡಿಸ್ಚಾರ್ಜಲ್ಲಿ ಏನಾದರೂ ಬ್ಲಡ್ ಕಾಣಿಸಿದರೆ ನೀವು ತಕ್ಷಣ ಹಾಸ್ಪಿಟ್ಲಿಗೆ ಹೋಗಬೇಕಾಗತ್ತೆ, ಡಾಕ್ಟರ್ ನೀವು ಕನ್ಸಲ್ಟ್ ಮಾಡಿ ವಿಚಾರಿಸಬೇಕಾಗತ್ತೆ. ಕೊನೆಯದಾಗಿ, ಒಂದು ವೇಳೆ ನಿಮಗೆ ಸುಳ್ಳು ಹೆರಿಗೆ ನೋವು ಬಂದರೆ ಲೈಟಾಗಿ ಬರುತ್ತೆ ಮತ್ತು ಅದು ಜಾಸ್ತಿ ಹೊತ್ತು ಇರೋದಿಲ್ಲ, ಅಪರೂಪಕ್ಕೆ ಬಂದು ಹೋಗುತ್ತೆ. ನೀವು ರೆಸ್ಟ್ ಮಾಡಿದಾಗ ಅಥವಾ ವಾಕ್ ಮಾಡಿದಾಗ ಅದು ತನ್ನಷ್ಟಕ್ಕೆ ತಾನೇ ಹೋದರೆ ಪರವಾಗಿಲ್ಲ. ಒಂದು ವೇಳೆ ಈ ಪೇನ್ ವಿಪರೀತ ಆಗಿದ್ದು ಕೆಲವು ಸಿಂಪ್ಟಮ್ಸ್ಗಳು ನಾನು ಹೇಳಿದ ರೀತಿ ಏನಾದರೂ ನಿಮಗೆ ಫೀಲ್ ಆಗ್ತಾ ಇದ್ದರೆ ನೀವು ತಕ್ಷಣ ಡಾಕ್ಟ್ರ್ ಹತ್ರ ಹೋಗಬೇಕಾಗತ್ತೆ. ಇನ್ನೊಂದು ಅಂಶ ನೀವು ಗಮನದಲ್ಲಿಟ್ಕೋಬೇಕು, ಯಾವಾಗ ನಿಮಗೆ ನಿಜವಾದ ಹೆರಿಗೆ ನೋವು ಕಾಣಿಸ್ಕೊಳ್ಳುತ್ತೆ, ಸರ್ವಿಕ್ ಡೈಲ್ಟೇಷನ್ ಅಂದರೆ ನಿಮ್ಮ ಗರ್ಭಕಂಠ ನಿಧಾನವಾಗಿ ಓಪನ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರ ಅರ್ಥ ನಿಮ್ಮ ಹೆರಿಗೆ ಸಮೀಪದಲ್ಲಿದೆ ಅಂತ ಹೇಳಿ. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.